ನಮಸ್ಕಾರ. ಇನ್ನೊಬ್ಬರ ಮೇಲೆ, ಬೇರೆಯವ್ರ ಮೇಲೆ ನಾವು ಈರ್ಷೆ, ದ್ವೇಷ, ಅಸೂಯೆ ಇವುಗಳನ್ನು ಸಾಧಿಸೋದಂದರೆ ಹೆಂಗಪ್ಪ ಅಂದ್ರೆ, ನಾವೇ ವಿಷ ಕುಡಿದು ನಮ್ಮ ಎದುರಿನವ್ರು ಸಾಯಲಿ ಅಂತ ಕಾಯ್ದಂಗೆ. ನಮ್ಗೆ ಹಿರಿಯರು ಹೇಳೇ ಬಿಟ್ರೆ ನಮಗೆ, ತಿಮ್ಮ ಸಾಯಲಿ ತಿಮ್ಮ ಸಾಯಲಿ ಅಂದ್ರೆ ತಮ್ಮ ಸತ್ತಿರ್ತಾನಂತ. ಅದಕ್ಕಾಗಿ ಎಲ್ಲ ಮಹಾನುಭಾವರು ನಮ್ಗೆ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗ್ಯದ, ಅವರು ಕಂಡಾರ ಅದು ಸ್ಪಷ್ಟವಾಗಿ. ಈ ದ್ವೇಷ ಆಯಿತು, ಸಿಟ್ಟು ಆಯಿತು, ಅಸೂಯೆ ಆಯಿತು, ಮತ್ಸರ ಆಯಿತು, ಇವುಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಜಾಗ ಕೊಟ್ಟೆವಂದ್ರೆ ಇವುಗಳಿಗೆ ನಾವೇ ವಿಷ ಕುಡ್ದಂಗೆ ಅದು. ಆದ್ರೆ ನಮ್ಮ ಮನಸ್ಥಿತಿ ಹೆಂಗಿರ್ತದೆ ಅಂದ್ರೆ, ಅವಾಗ ಒಬ್ಬ ಕುಡುಕ ತಾ ಕುಡಿದು ಜಗತ್ತೇ ಅಳಿಗಾಡ್ಸಕತ್ತಿ ನೋಡ ಅಂತಂತಂತ ಹಂಗಾಗ್ತದೆ. ತಾಳಿಗಾಡತ್ತಂತಾನ ಅದಕ್ಕೆ ಅವನ ಕಣ್ಣಿಗೆ ಜಗತ್ತೇ ಅಳಿಗಾಡ್ದಂಗೆ ಕಾಣ್ತದೆ. ಆತ ಹೇಳ್ತಾನೆ ತಾ ಕುಡಿದು ಜಗತ್ತೇ ಅಳಿಗಾಡ್ಸಕತ್ತೀನಿ ನೋಡ, ಹಂಗಾಗ್ತದೆ ನಮ್ಮ ಪರಿಸ್ಥಿತಿ. ಅದ್ರ ಸಲುವಾಗಿ ನಮ್ಮ ಮನಸ್ಸಿನಲ್ಲಿ ಇವುಗಳಿಗೆ ಜಾಗ ಕೊಡಬಾರ್ದು. ಇವಕ್ಕೆ ಬರ್ತಾವ ಇಲ್ಲ ಅಂತಲ್ಲ, ಬರ್ತಾವ. ಯಾಕಂದ್ರೆ ಪ್ರಪಂಚದಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ, ಅನೇಕ ವಿಭಿನ್ನ ವ್ಯಕ್ತಿತ್ವದವರ ಜೊತೆ ನಾವು ಬೆರ್ ಬೆರೆತ್ಕೊಂಡಿರ್ತಾ ಇದ್ದೀವಿ. ಆ ವಿಭಿನ್ನ ವ್ಯಕ್ತಿತ್ವಗಳೊಂದಿಗೆ ಒಂದು ನಾವು ಸೇರಿಕೊಂಡಾಗ ಕೆಲವೊಂದು ಘರ್ಷಣೆಗಳು ಉಂಟಾಗ್ತಾವೆ. ಅದು ಘರ್ಷಣೆಗಳು ಕಣ್ಣಿಗೆ ಕಾಣುವಂಥ ಘರ್ಷಣೆಗಳು ಕೆಲವೊಂದು ಆಗ್ತಾವೆ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಕೆಲವು ಘರ್ಷಣೆಗಳಾಗ್ತಾವೆ. ಹೆಂಗಂದ್ರೆ ಜಗಳ ಆಡೋದು ಕಣ್ಣಿಗೆ ಕಾಣ್ತದೆ, ಆದ್ರೆ ಮನಸ್ಸಿನಾಗೆ ಹಲ್ಲು ಮಸಿತೀವಲ್ಲ ಅದು ಕಣ್ಣಿಗೆ ಕಾಣಲ್ಲ. ಅದು ಅದನ್ನೂ ಒಂದು ಘರ್ಷಣೆನೇ. ಮನಸ್ಸಿನ ಶಾಂತಿ ನೆಮ್ಮದಿಯನ್ನು ಅದನ್ನು ತಿಂದಾಕ್ಬಿಟ್ಟಿರ್ತದೆ. ನಮ್ಮೊಳಗಿನ ಸೌಖ್ಯವನ್ನು ಅದು ಸಾಯಿಸ್ಬಿಡ್ತದೆ. ನಮ್ಮ ಒಳಗೆ ನೆಮ್ಮದಿ ಇಲ್ಲ ಅಂದ್ರೆ ನಾವು ಏನಿದ್ರು ಏನಿಲ್ಲ ಆದಂಗೆ ಆಗ್ತೀವಿ.
ಅದು ಎದರಿಂದ ಆಗ್ತದಂದ್ರೆ ಇದೇ ದ್ವೇಷ, ಮತ್ಸರ ಮತ್ಸರ ಈರ್ಷೆ ಇವುಗಳಿಂದಲೇ ಕಳ್ಕೊಂಡ್ಬಿಡ್ತೀವಿ ನಾವು. ನಮ್ಮದನ್ನು ಕಳ್ಕೊತೀವಿ, ನಮ್ಮ ಖುಷಿಯನ್ನು ಕಳ್ಕೊತೀವಿ, ನಮ್ಮದೇನು ನಿಜವಾದ ಸಂಪತ್ತದ ಆ ಸಂಪತ್ತನ್ನೇ ಕಳ್ಕೊತೀವಿ ನಾವು. ಅದಕ್ಕೆ ಹೇಳೋದು, ನಾವೇ ವಿಷ ಕುಡಿದು ಎದುರಿನವ್ರು ಸಾಯಲಿ ಅನ್ನಕ್ಕೆ ಅವು ಅವು ವಿಷ, ಅವು ಅವು ನಾವು ಸೇವಿಸ್ತೀವಿ, ನಮ್ಮ ಮನಸ್ಸಿನಾಗ ಅವಕ್ಕೆ ಜಾಗ ಕೊಡ್ತೀವಿ. ಒಂದು ಅಸೂಯೆ ಉಂಟಾಯ್ತಂತ ನೋಡ್ರಿ, ಆ ಅಸೂಯೆ ಉಂಟಾಯ್ತಂದ್ರೆ ನಿಮ್ಮ ಮನಸ್ಸಿಗೆ ಸಮಾಧಾನ ಇರೋಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ಆ ವ್ಯಕ್ತಿ ಕಾಣ್ತೀರಿ, ಕಂಡು ಒಂದು ತಾಸು ಆಯಿತು, ಒಂದು ದಿನ ಆಯಿತು, ಅದ್ರ ಬಗ್ಗೆ ವಿಚಾರಗಳು ಶುರುವಾಗ್ತಾವೆ. ನಿಮ್ಮ ಸನಿ ಎಷ್ಟು ಸಂತೋಷದ ಘಟನೆಗಳು ಸ ಬಂದು ಹೋದರೂ ಕೂಡ ಅವುಗಳ ಕಡೆಗೆ ಗಮನ ಕೊಡುವಂಥ ಒಂದು ಮನಸ್ಥಿತಿ ನಿಮ್ಮಲ್ಲಿರಲ್ಲ, ಅವುಗಳನ್ನು ಆಸ್ವಾದಿಸುವಂಥ ಮನಸ್ಥಿತಿನೂ ಇರಲ್ಲ. ಹಂಗಾಯ್ತು ಅಂದ್ರೆ ಮತ್ತೆ ಎದಕ್ಕೆ ಬಂತು? ನಿಮ್ಮದೇ ಕಳ್ಕೊಂಡಂಗೆ ಸಂತೋಷ. ಒಬ್ರ ಮೇಲೆ ನಾವು ದ್ವೇಷ ಸಾಧಿಸ್ತೀವಿ ಅಂತಂದ್ರೆ ಆ ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊಂಡೇ ಸಾಧಿಸ್ಬೇಕಲ್ಲ ನಾವು. ನಮ್ಮ ಮನಸ್ಸಿನೊಳಗಿನ ನೆಮ್ಮದಿಯನ್ನು ಕಳ್ಕೊಂಡು ಸಾಧಿಸ್ಬೇಕು. ಅಷ್ಟು ಮಟ್ಟಿಗೆ ನಾವು ಸಿಟ್ಟನ್ನು ತರ್ಕೊ ತರಬೇಕು, ನಮ್ಮ ಮನಸ್ಸಿಗೆ ತುಂಬಬೇಕು. ಒಬ್ಬರ ಮೇಲೆ ನಾವು ದ್ವೇಷ ಸಾಧಿಸ್ಬೇಕಂದ್ರೆ ನಕ್ಕೊಂದು ಸಾಧ್ಸಕ್ಕಂತೂ ಆಗಲ್ಲ. ಅದು ಒಳ ಒಳಗೆ ನಮಗೆ ಒಂದಿಷ್ಟು ತಳಮಳ ಆಗಲೇಬೇಕು. ಯಾಕಂದ್ರೆ ಅದು ವಿಷ, ಅದು ಆ ತಳಮಳ ಮಾಡೇಬೇಕು ನಮಗೆ. ತಳಮಳ ಮಾಡಿದಾಗೆ ಅದು ಅಷ್ಟು ದ್ವೇಷ ಹೊರಗೆ ಬರ್ತದೆ, ಇಲ್ಲ ಬರೋಕ್ಕೆ ಸಾಧ್ಯ ಇಲ್ಲ. ಮೊದಲು ನಾವು ಕಲಾಸ ಆಗ್ತೀವಿ ಒಳಗೆ, ಅದಕ್ಕೆ ಅರ್ಥ ಮಾಡ್ಕೊಳ್ಬೇಕು ನಾವು. ಅದಕ್ಕೆ ಹಿರಿಯರು ಹೇಳ್ಬಿಟ್ಟಾರ, ಬೇರೆಯವರಿಗೆ ಕೇಡು ಬಯಸಿ ಎಂದೂ ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರ ಕೇಡು ಬಯಸಿದ್ರೆ ನಮಗೇ ಕೇಡಾಗ್ತದೆ. ಅದಕ್ಕೆ ನಾವು ಅಂಥ ವಿಚಾರಗಳೇನಾದರೂ ನಮ್ಮ ಮನಸ್ಸಿನಲ್ಲಿ ಬರಕತ್ತು ಅಂದ್ರೆ ಅಲ್ಲೇ ಅವುಗಳನ್ನು ಸ್ವಲ್ಪ ತಡಿಬೇಕು. ಒಂದು ವಿಚಾರ ಮಾಡ್ಬೇಕು ಆ ಸಂದರ್ಭದಲ್ಲಿ ಏನಂದ್ರೆ, ನಾವ್ಯಾರಪ್ಪ? ಭಗವಂತ ನಮಗೂ ಬದುಕು ಕೊಟ್ಟಾನ, ಅವರಿಗೂ ಬದುಕು ಕೊಟ್ಟಾನ. ಅವರು ಬದುಕಿನ ವರ್ತನೆಗಳು ಅವ್ರ ಕರ್ಮ, ನನ್ನ ಬದುಕಿನ ವರ್ತನೆಗಳು ನನ್ನ ಧರ್ಮವಾಗಿರಬೇಕು, ನನ್ನ ಕರ್ಮ ಆಗಿರಬಾರ್ದು, ಧರ್ಮವಾಗಿರಬೇಕು. ಪ್ರೀತಿ, ಕರುಣೆ, ದಯೆ ಇಂಥ ವಿಚಾರಗಳಿಂದ ಕೂಡಿರ್ಬೇಕು. ಅಂದಾಗ ಅದು ಧರ್ಮವಾಗಿರ್ತದೆ. ದ್ವೇಷ, ಅಸೂಯೆ, ಮತ್ಸರಗಳಿಂದ ಕೂಡಿತ್ತು ಅಂದ್ರೆ ಅದು ಕರ್ಮವಾಗಿಬಿಡ್ತದೆ. ಅದು ನಮಗೆ ಬಿಡಲ್ಲ. ಅದು ಮೊದಲು ನಮಗೆ ಕಲಾಸ ಮಾಡ್ತದೆ, ಆಮೇಲೆ ಮುಂದಿನವ್ರಿಗೆ ನೋಡ್ಕೊತದೆ.
ಅದಕ್ಕೆ ನಾವು ಆದಷ್ಟು ಉತ್ತಮ ವಿಚಾರಗಳನ್ನು ಮುಂದಾಯಿಸ್ಕೊಳ್ಬೇಕು. ಬೇರೆಯವರು ಹ್ಞೂ ಇರಲಿ ಬಿಡು, ನೋಡೋ ದೇವರು ಅಲ್ಲೇ ಅದಾನ, ಅದಕ್ಕೆ ಪ್ರತಿಫಲ ಕೊಡೋದನ್ನೂ ಆತ್ಮೀಯ ಅದಾನ. ಅವ್ರವ್ರ ಕರ್ಮದ ಫಲ ಅವ್ರವ್ರು ಭೋಗಿಸ್ತಾರೆ ಅಂತ ಹೇಳ್ತಾರೆ, ಅದು ಸತ್ಯನೂ ಕೂಡ. ಈ ಕ್ಷಣದೊಳಗೆ ನಮ್ಗೆ ಹಂಗೆ ಅನ್ನಿಸ್ತದೆ ಅವ್ರು ಚಂದ ಅಂತೇಳಿ. ಮುಂದಿನ ಬದುಕು ಯಾರು ನೋಡ್ಯಾರ ರೀ? ನಮ್ಮ ಹತ್ತು ತೋರಿಸ್ಬಿಟ್ಟು ಅವ್ರು ಹೆಂಗಿರ್ತಾರಂತೇಳಿ ನಾವು ಒಂದು ಉದಾಹರಣೆಯನ್ನು ನೀವು ಗಮನಿಸಿ. ಈಗಿನ ಪ್ರಸ್ತುತ ಸಮಾಜದಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಏನು ಕರ್ಮಗಳನ್ನು ಮಾಡಿದವರು ಅವ್ರ ಬದುಕನ್ನು ಇವತ್ತು ನೋಡ್ರಿ, ಶೋಚನೀಯವಾಗಿರ್ತದೆ. ನೂರಕ್ಕೆ ನೂರು ಸತ್ಯ. ಯಾರು ಆ ಸಂದರ್ಭದಲ್ಲಿ ತಾಳ್ಮೆಯನ್ನು ತೆಗೆದುಕೊಂಡು ಉತ್ತಮ ಕೆಲಸಗಳನ್ನು ಮಾಡ್ಯಾರ, ಇವತ್ತು ಅವ್ರ ಬದುಕು ರಾಯಲ್ ಆಗಿರ್ತದೆ, ಭಾರಿ ಇರ್ತದೆ ನೋಡ್ರಿ. ಯಾಕಂದ್ರೆ ಬಿತ್ತಿದ ಬೀಜದ ಫಲ ಬರಲೇಬೇಕು. ಮಾವು ಬಿತ್ತಿದ್ರೆ ಮಾವೇ, ಬೇವು ಬಿತ್ತಿದ್ರೆ ಬೇವೇ ಬರ್ತದದು ಟೈಮ್. ಅದಕ್ಕೆ ನಾವು ತಿಮ್ ಸಾಯಲಿ ಅಂತ ಎಂದೂ ಅನ್ಬಾರ್ದು. ಹಂಗಂದೇವು ಅಂದ್ರೆ ಇಲ್ಲಿ ನಮಗೆ ತೊಂದರೆ ಆಗ್ತದೆ. ಧನ್ಯವಾದಗಳು.